ಅದಕ್ಕೆ ನಾವೇನು ಹೇಳಕ್ಕೆ ಆಶ್ರಯಿಸ್ತೀರಿ ಅಂದರೆ, ನಾವು 3.5 ವರ್ಷದಿಂದ ಶ್ರಮ ಪಟ್ಟು ಕಷ್ಟಪಟ್ಟು ಮಕ್ಕಳನ್ನ ಬಿಟ್ಟು ತೋಟಗಳು ಬಿಟ್ಟು ಮಾಡಿದ್ರಕ ಇವತ್ತು ನಮ್ಗೆ ಜಯ ಸಿಕ್ಕೈತೆ ಅಂತ ಸಂತೋಷ ಪಡೋದಲ್ಲ. ಯಾವುದೇ ರೈತರಾಗಲಿ ನಮ್ಮ ಶ್ರಮ ಅವ್ರಿಗೆ ಬೇಡ, ಅವ್ರ ಪರವಾಗಿ ನಾವು ಬುಸೋದಿನ ಇರೋದು ಹೋರಾಟಗಾರರು ಏನಿದ್ದೀರ ಅವ್ರಿಗೂ ಬೆಂಬಲ ಕೊಡ್ತೀರಿ. ಅದರಲ್ಲಿ ಮಧ್ಯದಾಗ 3 ಸತಿ ನಾವು ಪ್ರತಿಭಟನೆ ಮಾಡೋಕೆ ಹೋದಾಗ ಕೇಸುಗಳಾಕಿ ನಮ್ಮ ಮೇಲೆ ಎತ್ಕೊಂಡೋಗಿ ಲಾಠಿ ಚಾರ್ಜ್ ಮಾಡಿ ನೋಡು, ಮಲ್ಲಿಗೆ ಅಂತ ಹುಡುಗಿಗೆ ಮೊನ್ನೆ devanahalli 25ನೇ ತಾರೀಕು ಚೆಲುವನಾಗ ಪಾಪ ಬಾಸ್ಕಣಕ್ಕೆ ಹೋಗಿ ಕೈ ಏಟು ಮಾಡಿದ್ದಾರೆ ಅವರು. ಅವೆಲ್ಲ ಮಾಡಿ ಅವೆಲ್ಲ ಜೈಲ್ಗೆ ಹೋಗಿ ಕೇಸುಗಳು ಹಾಕ್ಸ್ಕೊಂಡು ಎಲ್ಲ ಮಾಡಿದ್ದೀರಿ. ಇವತ್ತು ಅವ್ರು ತೀರ್ಮಾನ ಕೊಡೋಕೆ ಏನು ಕಾರಣ ಅಂದರೆ, ಇಡೀ ರಾಜ್ಯ ಹೋರಾಟಗಾರರೆಲ್ಲ ನಮ್ಮ ಬೆಂಬಲ ಯಾವಾಗ ನಿಂತರು ಇಡೀ ರಾಜ್ಯ ನಾವು ಎದುರಾಕೊಂಡ್ರೆ ಮುಂದೆ ನಾವು ಗೆಲ್ಲಕ್ಕಾಗಲ್ಲ, ನಮಗೆ ಈ ಸೀಟು ನಮಗೆ ಸಿಕ್ಕಲ್ಲ ಅಂಥೇಳಿ ಅವರು ಇವತ್ತು KH ಮುನಿಯಪ್ಪನೇ ಆಗಲಿ MB ಪಟೇಲೇ ಆಗಲಿ ಏನು ಮಾತಾಡಿಲ್ಲ. ಸಿದ್ದರಾಮಯ್ಯ ಅಣ್ಣವರು ಈ 1770 ಎಕರೆ ಏನಾಯ್ತೋ 13 ಹಳ್ಳಿದು ಅದು ಇವತ್ತು ನಾನು ನೋಟಿಫಿಸಕ್ಕೂ ಕ್ಯಾನ್ಸಲ್ ಮಾಡ್ತೀನಿ, ಕ್ಯಾನ್ಸಲ್ ಮಾಡಿ ಯಾರು ಕೊಡ್ತೀರಿ ಅಂತ ಬರ್ತಾರ ಅವ್ರದ್ದು ಮಾತ್ರ ಜಮೀನು ನಾವು ತಕ್ಕೊಂತೀರಿ ಅಂಥೇಳಿ ಅವರು ನಮ್ಗೆ ಜಯ ಹೇಳ್ಯವ್ರೆ. ಅದಕ್ಕೆ ನಾವು ಸಂತೋಷ ಪಡ್ತಾಯಿದ್ದೀರಿ. ಅದೇ ಅವ್ರ ಬಗ್ಗೆ ತುಂಬ ನಮ್ಗೆ ಅವ್ರ ಮೇಲೆ ಅಭಿಮಾನ ಐತೆ, ತುಂಬ ಅಭಿಮಾನ ಐತೆ ಅವ್ರ ಮೇಲೆ. ಅವರು ನಮ್ಮ ಪರವಾಗಿ ಬಂದು ತುಂಬ ಶ್ರಮೆ ಪಟ್ಟವ್ರೆ, ತುಂಬ ಶ್ರಮೆ ಪಟ್ಟು ನಮ್ಮ ಭೂಮಿನ ನಮ್ಗೆ ಉಳ್ಸ್ಕೊಟ್ಟು ಹೋಗ್ಯವ್ರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತೀರಿ ನಮ್ಮ ಭೂತಾಯಿ ಪ್ರಕಾಶ್ ರೈ ಅವ್ರಿಗೆ. ಅವರೂ ನಮ್ಮ ಊರಿಗೆ ಕರ್ಕೊಂಡೋಗಿ ನಾವು ಅವ್ರಿಗೂ ಏನಾನ ಸನ್ಮಾನ ಮಾಡಬೇಕು ಅಂತ ನಾವೆಲ್ಲ ಆಚರಿಸ್ತೀರಿ. ನಮ್ಮ 13 ಹಳ್ಳಿಯವರು ಎಲ್ಲ ನಮ್ಮ ಹೋರಾಟಗಾರನ್ನೆಲ್ಲ ಕರ್ಕೊಂಡೋಗಿ ಒಂದಿನ ನಾವು ಅಲ್ಲಿ ಸನ್ಮಾನ ಮಾಡಬೇಕು ಅಂತೇಳಿ ನಾನು ಮಾತಾಡ್ತಾ ಇದ್ದೀನಿ. ಅವ್ರಿಗೂ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇದೇ ತಲೆಮಾರಿಗೆ ಇವಾಗ ನಮ್ಮ ಮಾವನವ್ರನಿಂದ ನಮ್ಮ ಯಜಮಾನ್ರಿಗೆ ಬಂದೈತೆ, ಯಜಮಾನ್ರನಿಂದ ನಮ್ಮ ಮಕ್ಳಿಗೆ ಹೋತೈತೆ, ಮಕ್ಕಳಿಂದ ಮೊಮ್ಮಕ್ಕಳು ಮೊಮ್ಮಕ್ಕಳು ಹಂಗೆ ಅದು ಓದ್ತಾನೆ ಇರ್ತೈತೆ. ಯಾವುದೇ ಕಾರಣಕ್ಕೂ ನಾವು ಭೂಮಿ ಮಾರೋದಿಲ್ಲ, ನಮ್ಮ ಭೂಮಿನ ನಾವೇ ಉಳ್ಸ್ಕೊಂತೀರಿ, ಯಾವುದೇ ಕಾರಣಕ್ಕೂ ನಮ್ಮ ಭೂಮಿನ ನಾವು ಕೊಡೋದಿಲ್ಲ ಅಂಥೇಳಿ ನಾವು ಗಟ್ಟಿಯಾಗಿ ಹೋರಾಟ ಮಾಡಿ ನಮ್ಮ 13 ಹಳ್ಳಿಯವರು ಒಂದು ಕುಟುಂಬದವ್ರಂತ ನಾವು ಹೋರಾಟ ಮಾಡಿ ಇವತ್ತು ನಮ್ಗೆ ಜಯ ಸಿಕ್ಕೈತೆ.
ಸರ್, ನಾವು 3.5 ವರ್ಷದಿಂದ 13 ಹಳ್ಳಿ ರೈತರು ಒಗ್ಗಟ್ಟಾಗಿ ಹೋರಾಟ ಮಾಡಿ ಕೊನೆಗೂ ನಮಗೆ ಜಯ ಸಿಕ್ಕಿದೆ ಸರ್. ಇವತ್ತು ನಮ್ಗೆ ತುಂಬ ಅಭಿನಂದನೆಗಳು ಸರ್ಕಾರಕ್ಕೆ. ನಾವು ಭೂಮಿನ ಉಳಿಸ್ಕೊಂಡು ನೆಮ್ಮದಿಯಾಗಿ ಮನೆಗೆ ಹೋಗ್ತೀವಿ. ಈ ಥರ ಮೀಟಿಂಗ್ಗಳು ಸುಮಾರು ಆಗಿದ್ದು ಸಿದ್ದರಾಮಯ್ಯವ್ರ ಜೊತೆ, ನಮಗಾದರೆ ಸಿಹಿ ತಿನ್ನಷ್ಟು ರಿಸಲ್ಟ್ ಬಂದಿರಲ್ಲ. ಇವತ್ತು ರಿಸಲ್ಟ್ ನಮ್ಮ ಪರವಾಗಿ ಬಂದಿದೆ ಸರ್. ಸರ್, prakash raj ಅಂತವರು ಬುದ್ಧಿಜೀವಿಗಳು, ಹಿರಿಜೀವಿಗಳು ನಮ್ಮಂಥ ರೈತರ ಜೊತೆ ನಿಲ್ಲಬೇಕು ಸರ್. ನಾವು ಬರೀ 13 ಹಳ್ಳಿ ಹೋರಾಟನ ಡೆಲ್ಲಿ ಗಂಟ ತಗೊಂಡೋದಂಥ ಮಹಾನುಭಾವರವರು. ಅವರೆಲ್ಲ ಭೂದಳ್ಳಾಳಿಗಳು ಸರ್. ಊರ ಕಡೆ ಎಲ್ಲ ಸ್ವಲ್ಪ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು SC ST ಜಮೀನುಗಳಿಗೆ ಅಗ್ರಿಮೆಂಟ್ ಹಾಕ್ಸ್ಕೊಂಡಿರ್ತಾರೆ. ಈ KDBಗೆ ಹೋದರೆ ಅದ್ರ ದುಡ್ಡೆಲ್ಲ ನಮಗೆ ಬರ್ತದೆ ಅನ್ನೋ ಆಸೆಯಿಂದ 500 ರೂಪಾಯಿ ದುಡ್ಡು ಕೊಟ್ಬಿಟ್ಟು ಒಂದಷ್ಟು ಜನ ಕರ್ಕೊಂಡು ಬಂದಿದ್ದಾರೆ ಸರ್. ನಮ್ಮ ಭಾಗದಲ್ಲಿ ಭೂಮಿ ಕೊಡೋಂಥವ್ರೆಲ್ಲ 10% ಅಷ್ಟೇ.
ಈಗ ಮುಂದಿನ ಜನರೇಷನ್ಗೆ ಏನು ಹೇಳ್ತೀರಾ ನೀವು?
ಸರ್, ನಮ್ಮ ಭೂಮಿನ ಉಳಿಸ್ಕೊಳೋದ್ರ ಮುಂದೆ ಒಂದಿಲ್ಲ. ದಯವಿಟ್ಟು ಭೂಮಿ ಮಾರಕ್ಕೆ ಹೋಗ್ಬೇಡ್ರೆ, ಭೂಮಿ ಸಿಗೋದಿಲ್ಲ. ಅಗ್ರಿಕಲ್ಚರ್ ಚೆನ್ನಾಗಿ ಮಾಡಿ, ಜೀವನ ಚೆನ್ನಾಗಿರ್ತದೆ.
ತುಂಬ ಸಂತೋಷ ಆಗೈತೆ ಸರ್.
ಈಗ ಸಿದ್ದರಾಮಯ್ಯನವರು ಭೂ ಸ್ವಾಧೀನದಿಂದ ಹಿಂಪಡೆದಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಕೊಡಬೇಕು ಸರ್, ರೈತರ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ನಮ್ಮ ಒಪ್ಪಿಗೆ ಇಲ್ದಿರ ಅವ್ರು ತಗೊಳೋದಕ್ಕೆ ಆಗೋದಿಲ್ಲ.
ಈಗ prakash raj ಅವರು ಹೋರಾಟಕ್ಕೆ ತುಂಬಾ ಬೆಂಬಲ ಕೊಟ್ಟಿದ್ರು, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, prakash raj ಸರ್ ಮುಂಚೆನೇ ನಮ್ಮ ಬೆಂಬಲ ಕೊಟ್ಟಿದ್ರೆ ಮುಂಚೆನೇ ನಮ್ಗೆ ಗೆಲುವು ಸಿಗ್ತಾಯಿತ್ತು. ಅವರು ಒಂದು 3 ತಿಂಗಳಿಂದ ಈಚೆ ನಮಗೆ ಬೆಂಬಲ ಕೊಟ್ಟರು. ನಮ್ಮ ಚನ್ನರಾಯಪಟ್ಟಣದಲ್ಲಿರೋ ಹೋರಾಟನ ಡೆಲ್ಲಿ ತನಕ ತಗೊಂಡೋಗಿ ನಮಗೆ ಜಯ ತಂದುಕೊಟ್ಟವ್ರೆ ಸರ್. ರಾಜ್ಯ ಸರ್ಕಾರಕ್ಕೆ ರೈತರ ಭೂಮಿ ಅವರು ಇಷ್ಟ ಇಲ್ಲ ಅಂದರೆ ಅವರು ತಗೊಳ್ಬಾರ್ದು, ಕೊಡ್ತೀನಿ ಅಂದರೆ ತಗೊಳ್ಳಿ.
ಎಲ್ಲ
ರೈತರಿಗೆ ಯಾವತ್ತೇ ಅಷ್ಟು ಒಗ್ಗಟ್ಟು, ನಮ್ಮ 13 ಹಳ್ಳಿಗಳ ರೈತರು ಒಂದು ಒಗ್ಗಟ್ಟಾಗಿ ಒಂದು ಮನೆ ಥರ ಇದು ಮಾಡಿದ್ರೆ ನಮಗೆ ಜಯ ತಂದು ಕೊಟ್ಟವ್ರೆ
ಸರ್. ರಾಜ್ಯ ಸರ್ಕಾರದ 10 ಹಳ್ಳಿಗಳಿಗೆ ಅಂತಿಮ ಅಧಿಸೂಚನೆ ಹೊರಡಿಸಿದ್ದು, ಸಿಎಂ ಹಾಗೂ ರೈತರ ನಡುವಿನ ಸಭೆಯಲ್ಲಿ ರೈತರಿಗೆ ಹೋರಾಟ ಸಿಕ್ಕಿದೆ, ಜಯ ಸಿಕ್ಕಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್. ಅದು 3 ಊರು ಬಿಟ್ಟು 10 ಊರಿಗೆ ಅಂತಿಮ ನೋಟಿಸ್ ಮಾಡಿದ್ದು. ನಮ್ಮ ರೈತರನ್ನು ಒಗ್ಗಟ್ಟು ಒಡೆಯಲಿಕ್ಕೆ ಮಾಡಿದ್ರು. ಆದರೆ ನಮ್ಮ ರೈತರು ಯಾರೂ ಅದಕ್ಕೆ ಇದು ಮಾಡಲಿಲ್ಲ, ಎಲ್ಲ ಒಗ್ಗಟ್ಟಾಗೇ ಇದ್ದರೆ ಅದಕ್ಕೆ ನಮ್ಗೆ ಜಯ ಸಿಕ್ಕೈತೆ ಸರ್. ಭೂಮಿ ಯಾವತ್ತೂ ಅಷ್ಟೇ, ಭೂಮಿ ಯಾವ ರೈತರು ಕೊಡೋಕೆ ರೆಡಿ ಇಲ್ಲ. ಈ ಭೂ ದಲ್ಲಾಳಿಗಳು ಭೂಮಿ ಕೊಡ್ತಾರೆ ಅಂತೇಳಿ ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸ್ತಾರೆ. ರೈತರು ಯಾವತ್ತೇ ನಿಜವಾದ ರೈತನ ಯಾರೂ ಅಷ್ಟೇ ಭೂಮಿ ಕೊಡಲ್ಲ.
3.5 ವರ್ಷದಿಂದ ಧರಣಿ ಮಾಡಿದರೆ ಚನ್ನರಾಯಪಟ್ಟಣ, devanahalli ತಾಲೂಕು ಚನ್ನರಾಯಪಟ್ಟಣದಲ್ಲಿ ಎಲ್ಲ 13 ಹಳ್ಳಿ ಜನ ರೈತರೇ. ನಮ್ಗೆ ಇವತ್ತು ನಮ್ಮ ಅಣ್ಣವರು ಸಿದ್ದರಾಮಣ್ಣವರು ಇವತ್ತು ನಮ್ಗೆ ಎಲ್ಲ 13 ಹಳ್ಳಿ ಭೂಮಿ ಬಿಟ್ಟು ಇವತ್ತು ನಮ್ಮನ್ನೆಲ್ಲ ಖುಷಿ ಪಡೆದು ಇವತ್ತು ನಮ್ಮ 13 ಹಳ್ಳಿ ಜನ ಇವತ್ತು ಖುಷಿ ಪಡೋಂಥ ಕೆಲಸನೂ ಮಾಡಿಕೊಟ್ಟವ್ರೆ ನಮ್ಮ ಸಿದ್ದರಾಮಣ್ಣವರು. ಅವ್ರಿಗೆ ಯಾವತ್ತೂ ನಾವು ಇವತ್ತು ನಾವು ಮುಂದೆ ಇವತ್ತು ಅಷ್ಟೇ ಮುಂದೆನೂ ಅಷ್ಟೇ ಅವ್ರಿಗೆ ನಾವು ಅವ್ರ ಬೆನ್ನಾಗ ನಾವು ನಿಂತು ಅವ್ರ ಕೆಲಸ ಮಾಡಿಕೊಡ್ತೀರಿ. ಆದರೆ ಇವತ್ತು ನಾವು 13 ಹಳ್ಳಿ ಜನನೂ ಇವತ್ತು ಖುಷಿನಾಗಿದ್ದೀರಿ, ಇವತ್ತು ಇದ್ರಾಗೂ ಇದ್ದೀರಿ. ನಮ್ಮ 13 ಹಳ್ಳಿ ಜನ ಇವತ್ತು ಎಷ್ಟೋ ಖುಷಿಯಾಗಿ ಅವ್ರು ಇವತ್ತು ಅಷ್ಟು ಖುಷಿ ಪಡಿಸಿದ್ದಾರೆ. ನಾವು
ಸರ್, 13 ಹಳ್ಳಿ ರೈತರು 1777 ಎಕರೆ ಸೇಫ್ ಆಗಿದೆ ಈಗ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ ಸರ್, ಇವತ್ತು ಅದು 1777 ಎಕರೆ ಇವತ್ತು ಶೇಪ್ ಆಗೈತೆ. ಇವತ್ತು ನಾವು ಯಾವತ್ತಕ್ಕೂ ಅದೇ ಒಂದು ಇಂಚು ಭೂಮಿ ಕೊಡಲ್ಲ ಅಂತ ನಾವು ಏನು ಮಾಡಿದರೆ ಇವತ್ತು ನಮ್ಮ ಜಯ ಆಗಿದೆ. ನಾವು ಯಾವತ್ತೂ ಅಷ್ಟೇ ನಮ್ಮ ಸಿದ್ದರಾಮಣ್ಣವ್ರ ಪರವಾಗಿ ನಾವು ಯಾವತ್ತೂ ಕೆಲಸ ಮಾಡ್ತೀರಿ, ಅವ್ರ ಬೆನ್ನಾಗ ನಾವು ನಿಂತಿರ್ತೀರಿ, ಅವ್ರಿಗೆ ಯಾವತ್ತೂ ಜಯ ಮಾಡ್ತೀರಿ ಅನ್ನೋದು ನಾನು ಚನ್ನರಾಯಪಟ್ಟಣ ವೆಂಕಟೇಶು ಹೇಳ್ತಾ ಇದ್ದೀನಿ ಸರ್. ಸರ್, ಅವರು ನಮ್ಗೆ 3.5 ವರ್ಷದಿಂದ ಧರಣಿ ಮಾಡಿದ್ರಕ್ಕೆ ಅವರೂ ಪ್ರಕಾಶ್ ಅವರು ನಮ್ಮ ಧರಣಿಗೆ ಬಂದು ನಮ್ಮ ಬಲವಾಗಿ ನಿಂತ್ಕೊಂಡು ಅವರು ನಿಮ್ಗೆ ಜೈ ಮಾಡೋ ಗಂಟ, ನಿಮ್ಮ ಭೂಮಿ ಉಳ್ಸೋ ಗಂಟ ನಾವು ಎಲ್ಲಿ ಹೋಗಲ್ಲ ಅಂತೇಳಿ ಅವರು ನಮ್ಮ ಬೆನ್ನೊಳಗೆ ನಿಂತ್ಕೊಂಡು ಇವತ್ತು ನಮ್ಮ ಭೂಮಿ ಉಳಿಸ್ಕೊಟ್ಟು ಅವರು ಇವತ್ತು ನಮ್ಗೆ ಒಳ್ಳೇದು ಮಾಡಿಬಿಟ್ಟು ಹೋದ್ರು ಸರ್ ಇವತ್ತು.
ಸರ್, ಮುಂದಿನ ಏನು ಹೇಳ್ತೀರಾ ಸರ್? ಭೂಮಿ ಮಾರೋದು
ನಾವು ಮುಂದೆ ತಲೆಮಾರಿಗೂ ಅಷ್ಟೇ ಸರ್, ಇವತ್ತು ಒಂದು ಇಂಚು ಭೂಮಿಯಲ್ಲಿ ಮಾರಲ್ಲ, ಮಾರೋದು ಇಲ್ಲ ಸರ್. ನಾವು ಸಿದ್ದರಾಮಣ್ಣವ್ರು ಏನು ಇವತ್ತು ನಮ್ಗೆ ಆಕಾಶ ಇದು ಮಾಡಿಕೊಟ್ಟವ್ರು, ಉಳಿಸ್ಕೊಟ್ಟವ್ರೆ, ಅದನ್ನು ಅವರು ನಾವು ಸಾಯೋವರೆಗೂ ಅಷ್ಟೇ ನಮ್ಮ ಭೂಮಿ ನಮ್ಗಿರಲಿ, ನಮ್ಮ ಮಕ್ಕಳು ತಲಾಂತರಕ್ಕೂ ಬೆಳ್ಕೊಂಡು ತಿನ್ನಲಿ ಅಂತ ನಾವು ಇವತ್ತು ಹೇಳ್ತೀವಿ ಸರ್.
ನಮ್ಮದು ಚನ್ನರಾಯಪಟ್ಟಣ. ಏನು ಭೂ ಸ್ವಾಧೀನ ಹೋರಾಟ ಸುಮಾರು 3 ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ವಿ ನಾವು. ಟ್ಯಾಕ್ಟ್ರಿ ರ್ಯಾಲಿ ಮಾಡಿದ್ರಿ DC ಆಫೀಸ್ಗೆ. ಆಮೇಲೆ ಒಂದಿನ ಇದು devanahalli ಒಳಗೆ ಬಂದ್ ಮಾಡಿದ್ರಿ. ಆಮೇಲೆ ಇನ್ನೊಂದು ಸಲ ಮೀಟಿಂಗ್ ಮಾಡಿದ್ರಿ. ಅವಾಗ ನಮ್ಮ ಬಸ್ಸುಗಳಾಗ ತುಂಬ್ಕೊಂಡು ಹೋಗಿದ್ರು. ಹೆಗ್ಡೇನಹಳ್ಳಿ ಕ್ರಾಸ್ ಹತ್ರ ತುಂಬ್ಕೊಂಡು ಹೋಗಿ ಪೊಲೀಸವರು ನಾವು ಮನೆಗಳಿಗೆ ಹೋಗಲ್ಲ, ಜೈಲಿಗೆ ಕಳಿಸ್ರೆ ನಮ್ಮನ್ನು, ಇಲ್ಲ KH ಮುನಿಯಪ್ಪನ ಮನೆಗೆ ಕಳಿಸ್ರೆ ಅಂತ ನಾವು ಅವಾಗ ಗಲಾಟೆ ಮಾಡಿದ್ರಿ. ಆಮೇಲೆ ಕರ್ಕೊಂಬಂದು ಬಿಟ್ಟರು. ತಿರುಮನೆ devanahalli ಒಳಗೆ 25ನೇ ತಾರೀಕು ಏನು ಮೀಟಿಂಗ್ ಮಾಡಿದ್ರು, ಶಾಂತಿಯುತವಾಗಿ ನಾವು ಫಂಕ್ಷನ್ ಮಾಡಿದ್ರೆ. ಸಾಯಂಕಾಲ ಪೊಲೀಸವರು ಬಸ್ಸು 6 ಬಸ್ಸು ಜನ ತುಂಬ್ಕೊಂಡು ಹೋಗ್ಬಿಟ್ರು. ತುಂಬ್ಕೊಂಡು ಹೋದ್ಮೇಲೆ ಅವತ್ತು ಮಾರನೇ ದಿನ ಇವರು ಪ್ರಕಾಶ್ ರೈಗೆ ಕೋಪ ಬಂದು ಹೆಣ್ಮಕ್ಳನ್ನ ಎಳೆದಾಡ್ಕೊಂಡು ಎತ್ತಾಕೊಂಡು ಹೋದ್ರು ಬಸ್ಸಕ್ಕ. ಆಮೇಲೆ ಅವ್ರು ಸಿದ್ದರಾಮಣ್ಣ ಮನೆಗೆ ಹೋಗಿ ಇವರೇ ಪ್ರಕಾಶ್ ರೈ ಕೇಳೋದು ಡೇಟ್ ಕೊಟ್ಟರು, 4ನೇ ತಾರೀಕು ಬರ್ರೆ ನಾನೇನೋ ಡೇಟ್ ಹೇಳ್ತೀನಿ ಅಂತ. ಅಲ್ಲಿಂದ ಆಚೆ ನಾವು ಫ್ರೀಡಮ್ ಪಾರ್ಕ್ ಒಳಗೆ ಸ್ಟ್ರೈಕ್ ಮಾಡ್ಕೊಂಬಂದ್ರಿ. ಆಮೇಲೆ 4ನೇ ತಾರೀಕು ಹೋದರೆ ಇವತ್ತು 15ನೇ ತಾರೀಕು ತೀರ್ಮಾನ ಮಾಡ್ತೀನಿ ಇದು ಅಂತ ಫೈನಲ್ ತೀರ್ಮಾನ ಕೊಟ್ಟಿದ್ರು. ಏನೋ ನಮ್ಮ ರೈತರದ್ದು ನಮ್ಗೆ ತೀರ್ಮಾನ ಕೊಟ್ಟರು, ನಮ್ಗೆ ನೆಮ್ಮದಿ ಆಯಿತು. ದೇವ್ರು ಒಳ್ಳೇದು ಮಾಡಲಿ, ಅವ್ರಿಗೂ ಒಳ್ಳೇದಾಗಲಿ ಅಂತ ನಾವು ಬಯಸ್ತಾ ಇದ್ದೀವಿ.
ಫಲವತ್ತಾದ ಭೂಮಿಯನ್ನು ರಾಜ್ಯ ಸರ್ಕಾರ ಕಾರ್ಖಾನೆಗಳಿಗೆ ಕೊಡೋದನ್ನು ವಿರೋಧಿಸಿ 1198 ದಿನ ನಾವು ಹೋರಾಟಗಳು ಮಾಡಿದ್ವಿ. ಈ ಹೋರಾಟದ ಜಯ ಏನಂತಂದರೆ, ಫಲವತ್ತಾದ ಭೂಮಿಯಲ್ಲಿ ಈ ರಾಜ್ಯ ಮತ್ತು ದೇಶಕ್ಕೆ ಒಳ್ಳೆಯ ಆಹಾರ ಪದಾರ್ಥಗಳನ್ನು, ದವಸ ಧಾನ್ಯಗಳು, ತರಕಾರಿ, ಹಣ್ಣು ಹಂಪಲು, ಹಾಲು, ರೇಷ್ಮೆಯನ್ನು ನಾವು ಬೆಳ್ಕೊಡ್ತೀವಿ ಅಂತೇಳಿ ಚನ್ನರಾಯಪಟ್ಟಣ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ನಾವು ಈಗ ಸರ್ಕಾರಕ್ಕೆ ಮತ್ತು ಈ ರಾಜ್ಯಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇದಕ್ಕಿಂತ ಫಲವತ್ತಾದ ಭೂಮಿಗಳು ಬೇರೆ ಕಡೆ ಇಲ್ಲ. ಇಂಥ ಫಲವತ್ತಾದ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಸರ್ಕಾರಗಳು ಕೈಗಾರಿಕೆಗಳಿಗೆ ಪಡೀಬಾರ್ದು. ಮುಂದಿನ ದಿನಗಳಲ್ಲಿ ಒಂದು ಕಾನೂನನ್ನು ಜಾರಿ ಮಾಡಬೇಕು. ಫಲವತ್ತಾದ ಭೂಮಿಯಲ್ಲಿ ಕಾರ್ಖಾನೆಗಳನ್ನು ನಾವು ಮಾಡೋದಿಲ್ಲ ಅನ್ನೋ ಒಂದು ಕಾನೂನನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ರೈತರು ಒಳ್ಳೆಯ ಉತ್ಕೃಷ್ಟವಾದ ಬೆಳೆಗಳನ್ನು ಆ ಭೂಮಿಯಲ್ಲಿ ಬೆಳೆದುಕೊಡ್ತೀವಿ. ಈ ಚನ್ನರಾಯಪಟ್ಟಣದ ಭೂಮಿಯಲ್ಲಿ, ಬೆಂಗಳೂರು ಪಕ್ಕದಲ್ಲಿರುವಂಥ ಈ ಭೂಮಿಯಲ್ಲಿ ಉತ್ಕೃಷ್ಟವಾದಂತಹ ಆಹಾರ ಪದಾರ್ಥಗಳನ್ನು ನಾವು ಬೆಳ್ಕೊಡ್ತೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಚನ್ನರಾಯಪಟ್ಟಣದ 1177 ಎಕರೆ ಭೂಮಿ, 13 ಹಳ್ಳಿಗಳ ಭೂಮಿ ಇವತ್ತು ಸರ್ಕಾರ ಏನು ಇವತ್ತು ವಾಪಸ್ ಕೊಟ್ಟಿದೆ ರೈತರಿಗೆ, ನಾವು ಪಡ್ಕೊಳ್ಳೋದಿಲ್ಲ ಅಂತ. ಅದು ನಾವು ಹೇಳಕ್ಕೇನು ಇಷ್ಟಪಡ್ತೀವಿ ಅಂತಂದರೆ, ರಾಜ್ಯದಲ್ಲಿ ಯಾವುದೇ ಭಾಗದಲ್ಲಾಗಲಿ ಕೃಷಿ ಭೂಮಿಯನ್ನು ಪಡ್ಕೊಳ್ಬಾರ್ದು. ಇದು ಚನ್ನರಾಯಪಟ್ಟಣದ ಹೋರಾಟ ಇಡೀ ರಾಜ್ಯ ಮತ್ತು ದೇಶಕ್ಕೆ ಮಾದರಿ ಆಗಲಿ. ಫಲವತ್ತಾದ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಬೇರೆ ಕಾರ್ಯಗಳಿಗೆ ಮತ್ತು ಕೈಗಾರಿಕೆಗಳಿಗೆ ಬಳಸ್ಕೊಳ್ಬಾರ್ದು ಅಂತೇಳಿ ಈ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈ ಹೋರಾಟಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕ ಚಲನಚಿತ್ರ ನಟರು ಮತ್ತು ಸಾಹಿತಿಗಳು, ಕನ್ನಡ ಪರ ಹೋರಾಟಗಾರರು, ಮಹಿಳಾ ಸಂಘಟನೆಗಳು, ದಲಿತ ಪರ ಹೋರಾಟಗಾರರು, ಕಾರ್ಮಿಕರು ಪ್ರತಿಯೊಬ್ಬರೂ ಕೂಡ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಪ್ರಕಾಶ್ ರೈ ರಾಜು ಇರ್ಬೋದು, ಅದೇ ತರಹ ಇನ್ನೂ ಬೇರೆಯವರೆಲ್ಲ ಬೆಂಬಲ ಕೊಟ್ಟಿದ್ದಾರೆ. ಅವರು ಕಡೆಯದಾಗಿ ಮೊದಲಿಂದನೂ ಒಂದೆರಡು ಬಾರಿ ಬಂದಿದ್ರು. ಅವರು ಕೂಡ ಇದನ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತೇಳಿ ರೈತರ ಪರವಾಗಿ ನಿಂತಿರೋದ್ರಿಂದ ಅವ್ರಿಗೆ ಒಳ್ಳೇದಾಗಲಿ, ಈ ತರಹ ಒಂದು ಒಳ್ಳೆಯ ಕಾರ್ಯಗಳಿಗೆ prakash raj ಅವರು ಕೈ ಜೋಡಿಸ್ತಾ ಇರಲಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ಭೂಮಂಡಲದಲ್ಲಿ ಆಹಾರವನ್ನು ಬಿಟ್ಟರೆ ಬೇರೆ ಏನನ್ನು ತಿನ್ಲಿಕ್ಕಾಗಲ್ಲ. ಆಹಾರ ಬಿಟ್ಟರೆ ಬೇರೆ ಏನೂ ಸಾಧ್ಯನೇ ಇಲ್ಲ. ಮಾತ್ರೆಗಳು ತಿಂದು ಜೀವನ ಸಾಗಿಸ್ಲಿಕ್ಕಾಗಲ್ಲ. ಆಹಾರ ಭಾಳ ಮುಖ್ಯ. ಮನುಷ್ಯ ಬದುಕಿರಬೇಕಾದ್ರೆ ಆಹಾರನೇ ಮುಖ್ಯ. ಆಹಾರ ಬೆಳಿಬೇಕಾದ್ರೆ ಉತ್ಕೃಷ್ಟವಾದಂತಹ ತರಕಾರಿ, ಹಣ್ಣು ಹಂಪಲುಗಳು, ದವಸ ಧಾನ್ಯ ಬೆಳಿಬೇಕಂದ್ರೆ ಫಲವತ್ತಾದ ಭೂಮಿ ಬೇಕು. ಮುಂದಿನ ಪೀಳಿಗೆ ಯಾರೇ ಬರಲಿ ಯುವಕರು ಫಲವತ್ತಾದ ಭೂಮಿಯಲ್ಲಿ ತಾವುಗಳು ತರಕಾರಿ, ಹಣ್ಣು ಹಂಪಲು, ದವಸ ಧಾನ್ಯ, ಹಾಲನ್ನು ಬೆಳೆದು ಈ ದೇಶಕ್ಕೆ, ರಾಜ್ಯಕ್ಕೆ ಕೊಟ್ಟು ಈ ಭೂಮಿಯನ್ನು ಉಳಿಸ್ಬೇಕಂತೇಳಿ ಕಳಕಳಿಯಿಂದ ಮುಂದಿನ ಪೀಳಿಗೆಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.